ಈಡೇರದ ಹೊರತು ನಾವು ಯಾರು ಕೂಡ ಇಲ್ಲಿಂದ ಕದಲೋದಿಲ್ಲ ಅಂತ ಮತ್ತೊಮ್ಮೆ ಹೇಳ್ತೀನಿ. ತಮ್ಮೆಲ್ಲರ ಸಹಕಾರ ಇದೇ ರೀತಿ ನಾವು ಇನ್ನು ನಮ್ಮ ರಾಜ್ಯ ಸಂಘದಿಂದ ಏನು ನಿರ್ದೇಶನ ಬರುತ್ತೆ ಅಲ್ಲಿ ತನಕ ಇರಬೇಕು, ನಮ್ಮೆಲ್ಲ ಬೇಡಿಕೆಗಳು ಈಡೇರ್ಬೇಕು ಅಂತ ಹೇಳ್ತಾ,
ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಎಲ್ಲರೊಂದಿಗೆ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಒಕ್ಕೂಟ ವತಿಯಿಂದ ವಿವಿಧ ಬೇಡಿಕೆಗಳು ಆಗ್ರಹಿಸಿ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರತಿಭಟನೆಯ ಕಾರ್ಯಕ್ರಮ ಮಾಡಿದರು.
ಆ ಒಂದು ನೋವು ಕೂಡ ಇದೆ, ಅದನ್ನು ಕೂಡ ನಾವು ಸರ್ಕಾರದ ಮಟ್ಟಕ್ಕೆ ತಗೊಂಡು ಹೋಗಿದ್ದೀವಿ. ಇವತ್ತಿನ ನಮ್ಮ ಬೇಡಿಕೆಗಳು ನಾವೇನು ಸುಮಾರು ನಲವತ್ತು ಪಟ್ಟಿ ಮಾಡಿದೀವಿ. ಸಾಮಾನ್ಯ ವ್ಯಕ್ತಿ ಯಾರಾದ್ರೂ ನೋಡಿದಾಗ ಅದನ್ನ ಹೇಳ್ಬೋದು, ಇಷ್ಟೊಂದು ಬೇಡಿಕೆ ಇಟ್ಕೊಂಡಿದ್ದಾರೆ, ಇವೆಲ್ಲ ನೈಜವಾಗಿದಾವ ಅಂತ. ಆದರೆ
ಆದರೆ ಇದುವರೆಗೆ ನಮ್ಮ ಬೇಡಿಕೆಗಳು ಇಲಾಖೆ ಮತ್ತು ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಕ್ಕಿರುವುದಿಲ್ಲ. ಆದರೂ ಲಿಖಿತ ರೂಪದಲ್ಲಿ ಬರುವವರೆಗೂ ಈ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಏಕಕಾಲದಲ್ಲಿ ಎಲ್ಲಾ ಜಿಲ್ಲಾ ಪಂಚಾಯಿತಿಯ ಮುಂದೆ ಮುಂದುವರಿಸಲು ರಾಜ್ಯ ಒಕ್ಕೂಟದ ನಿರ್ಧರಿಸಿದೆ. ಅದರಿಂದ ದಿನಾಂಕ ಏಳು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಪಂಚಾಯಿತಿ ಮುಂಭಾಗದಲ್ಲಿ ಧರಣಿ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒ ಇಂದ ಸ್ವಚ್ಛತಾಗಾರರ ತನಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಈ ಅನಿರ್ದಿಷ್ಟ ಹೋರಾಟವನ್ನು ಕೈಬಿಡುವುದಿಲ್ಲ.
ಫೋನ್ ಮಾಡ್ತಾರೆ, ಎಸ್ಕ್ರೋ ಅಮೌಂಟ್ ಅನ್ನ ಪೇ ಮಾಡಿಸಿ ಸರ್ ಅಂತಾರೆ. ಕೆಲವು ವೇಳೆ ನಮ್ಮ ಡಿ ಒಗಳಿಗೆ ನಾವು ಕೆಲಸ ಹೇಳೋದಕ್ಕೇನೆ ಮುಜುಗರ ಆಗುತ್ತೆ, ಎಷ್ಟಂತ ಮಾಡೋ ಸರ್ ನಾವು ಅಂತ ಹೇಳ್ತಾರೆ. ನಮ್ಮ ಕರ ವಸೂಲಿಗಾರರು ನಮ್ಮ ಅಗಲಗುರ್ಕಿ ರಾಮಾಂಜಿ ಇಲ್ಲಿ ಕೂತಿದ್ದಾರೆ. ನಾನು ಫಸ್ಟ್ ಅಗಲಗುರ್ಕಿಗೆ ಹೋದಾಗ ಆತ ಹೇಳಿದ ಒಂದೇ ಮಾತು, ಹದಿನೈದು ವರ್ಷದಿಂದ ಇದೇ ಜಾಗದಲ್ಲಿ ಕೂತಿದ್ದೀನಿ ಸರ್, ಯಾರು ಬಂದ್ ಕೇಳಿದ್ರು ನೀವಿನ್ನೂ ಇಲ್ಲ ಬಿಲ್ ಕಟ್ರ್ ಆಗಿದ್ದೀರಾ ಅಂತ ಕೇಳ್ತಾರೆ ಅಂತ. ಎಷ್ಟು ಹೊಟ್ಟೆ ಉರಿತಲ್ವಾ, ಹದಿನೈದು ಇಪ್ಪತ್ತು ವರ್ಷದಿಂದ ನೀವು ಇನ್ನೂ ಇದೇ ಹುದ್ದೆನಲ್ಲಿ ಇದ್ದೀರಾ ಅಂತ ಕೇಳಿದಾಗ ಅವ್ರ ಮನಸ್ಸಿಗೆ ಎಷ್ಟು ನೋವಾಗ್ಬೇಡ. ಇದು ಕೇವಲ ರಾಮಂಜಿ ಕತೆ ಅಲ್ಲ, ಇಲ್ಲಿರ್ತಕ್ಕಂಥ ಅನೇಕ ಬಿಲ್ ಕಲೆಕ್ಟರ್ಗಳ ಕತೆ. ನಿಮ್ಗೂ ಕೂಡ ಒಂದು ಪ್ರಮೋಷನ್ ಸಿಗ್ಬೇಕಾಗಿದೆ. ನಾವು ಕೂಡ ಈಗ ಆಲ್ರೆಡಿ ಇನ್ನೇನು ಏಪ್ರಿಲ್ ಬಂದ್ರೆ ಹದಿನೈದು ವರ್ಷ ಪೂರೈಸ್ತಾ ಇದೀವಿ. ನಮ್ಮಗಳ ಕತೆನೂ ಅದೇನೆ, ಹದಿನೈದು ವರ್ಷ ಆದ್ರೂ ಇನ್ನೂ ಪಿ ಡಿ ಆಗಿದ್ದೀರಾ ಅಂತ ನಮ್ಮನ್ನು ಕೂಡ ಕೇಳ್ತಾರೆ. ಆ ಒಂದು ಮನಸ್ಸಿಗಾಗ್ತಕ್ಕಂಥ ನೋವು ನಮ್ಮ ಸ್ನೇಹಿತರು ಇವತ್ತೇನಿದ್ದೀರಿ ಎಲ್ಲಾರ್ಗೂ ಕೂಡ ಆಗ್ತಾ ಇದೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳು ಗ್ರೇಡ್ ಒನ್ ಆಗಿರ್ಬೋದು, ಗ್ರೇಡ್ ಟೂ ಆಗಿರ್ಬೋದು, ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಚಾರಕ್ಕೆ ಬಂದ್ರೆ ಇವತ್ತು ರಾಜ್ಯ ಮಟ್ಟದ ಜ್ಯೇಷ್ಠತಾ ಪಟ್ಟಿಯನ್ನ ಮಾಡ್ಬೇಕು ಅಂತ ಸರ್ಕಾರ ಹೊರಟಿದೆ. ಆದ್ರೆ ನಾವು ಕೇಳ್ತಾ ಇರೋದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾರ್ಯದರ್ಶಿ ಗ್ರೇಡ್ ಟು ಮತ್ತು ಗ್ರೇಡ್ ಒನ್ ಜ್ಯೇಷ್ಠತಾ ಪಟ್ಟಿಯನ್ನ ಮಾಡಿ ಅಂತ. ಒಂದು ವೇಳೆ ರಾಜ್ಯ ಮಟ್ಟದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನ ಮಾಡಿದ್ದೆ ಆದ್ರೆ ನಮ್ಮ ಜಿಲ್ಲೆಯವರು ಏನು ಪದೋನ್ನತಿ ಒಂದು ಒಂದಂತ ಅವಕಾಶ ಏನಿದೆ ಅದರಿಂದ ವಂಚಿತರಾಗ್ತಿದ್ದಾರೆ.
ಹಾಗೆ ನಮ್ಮ ರಾಜ್ಯ ಸಮಿತಿಯ ಆದೇಶದವರೆಗೂ ಈ ಪ್ರತಿಭಟನೆ ಹೀಗೆ ಮುಂದುವರಿಯುತ್ತದೆ ಅಂತ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ತಿಳಿಸಿದರು.
ನಾವು ಕೊಟ್ಟಿದ್ದೀವಿ. ಸೊ ನಮಗೆ ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ವೃಂದ ಸಂಘಗಳ ಬೇಡಿಕೆಗಳು ಅದನ್ನ ಆದೇಶ ರೂಪದಲ್ಲಿ ಹೊರಡಿಸುವ ತನಕ ನಾವು ಯಾವುದೇ ರೀತಿಯ ಮುಷ್ಕರವನ್ನ ಹಿಂಪಡೆಯೋದಿಲ್ಲ.
ಸರ್, ಈಗಾಗಲೇ ಏನು ಶಿಡ್ಲಘಟ್ಟ ತಾಲೂಕು ಅಲ್ಲಿ ಕೆಲವೊಂದು ಪಂಚಾಯತಿಗಳಲ್ಲಿ ನೀರಿಲ್ಲ ಅಂತ ಅಂದ್ಬಿಟ್ಟಂತ ಧರಣಿ ಕೂರುವಂತ ಒಂದು ಸಾಧ್ಯತೆಗಳು ಇದೆ ಅಂತ ನಮ್ಗೆ ಕಂಡು ಬಂದಿದೆ. ಸೊ ಇದಕ್ಕೆ ಯಾವ ರೀತಿ ಸ್ಪಂದಿಸ್ತೀರಿ? ಇಲ್ಲ ಸರ್ಕಾರ ಹೊಣೆನಾ, ಇಲ್ಲ ನಿಮ್ಮ ಮುಷ್ಕರ ಹೊಣೆನಾ?
ಸರ್, ನಮ್ಮ ಮುಷ್ಕರಕ್ಕೆ ಈಗ ನಮ್ಮ ಜಲಗಾರರು ಕೂಡ ಕೈ ಜೋಡಿಸಿರೋದ್ರಿಂದ, ಅವರ ವೃಂದ ಸಂಘ ಕೂಡ ನಮಗೆ ಸಹಕಾರ ನೀಡಿರೋದ್ರಿಂದ ನೀರಿನ ಸರಬರಾಜಿನಲ್ಲಿ ಖಂಡಿತ ವ್ಯತ್ಯಯ ಆಗೇ ಆಗುತ್ತೆ. ಆದರೂ ಕೂಡ ಅದು ಎಸೆನ್ಷಿಯಲ್ ಸರ್ವಿಸ್, ನಾವು ತೊಂದರೆ ಮಾಡಬೇಡಿ ಅಂತ ಹೇಳಿದ್ದೀವಿ. ಬಟ್ ಮುಷ್ಕರದಲ್ಲಿ ಅವರು ಭಾಗವಹಿಸಿರೋದ್ರಿಂದ ಇದು ಸಮಸ್ಯೆ ಆಗುತ್ತೆ. ಇದಕ್ಕೆ ನಾವು ಸರ್ಕಾರನೇ ಹೊಣೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನ ಬೇಗ ಆಲಿಸಿ ನೀವು ಪರಿಹಾರ ಕೊಟ್ಟರೆ ನಾವು ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸೇವೆಗಳನ್ನ ಮನಸ್ಪೂರ್ವಕವಾಗಿ ನೀಡ್ತೀವಿ.
ಸರ್, ಈಗ ಇನ್ನು ಎಷ್ಟು ದಿನ ನೀವು ಅನಿರ್ದಿಷ್ಟವನ್ನ ಮಾಡ್ತೀರಾ?
ಸರ್, ನಮಗೆ ಗುರುವಾರ ಹದಿನೈದು.
ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ಅವೃಂದದ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಮೋಹನ್ ಕುಮಾರ್ ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಎಸ್ಡಿಎ ಕರೆ ವಸೂಲಿಗಾರರು, clerk cum data entry operator, ನೀರುಗಂಟೆಗಳು, ಸ್ವಚ್ಛತಾಗಾರರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಲಿದ್ದಾರೆ.